ರಾಮ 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 ರಾಮ, ಎಲ್ಲಾ ಗ್ರಂಥಗಳನ್ನು ಈ ರೀತಿ ಹಳೆಯ ಸಾಮಗ್ರಿಗಳ ಜೊತೆ ಇಟ್ಬಿಟ್ಟಿದ್ದೀರಾ? ಇದನ್ನು ಪಂಡಿತರ ಮನೆ ಅಂತ ಯಾರು ಹೇಳ್ತಾರೆ?
ನಾನಲ್ಲ, ಶಾರದಾನೇ ಇಟ್ಟಿದ್ದು. ಅಮ್ಮ ಏನೆಲ್ಲ ಸನ್ನೆ ಮಾಡ್ತಾರೋ ಅದನ್ನ ನಾನ್ ಹೇಗ್ ಮಾತಾಡ್ತೀನೋ ಹಾಗೆ ಅಮ್ಮ ಆದೇಶ ನೀಡ್ತಾರೆ, ನಾನು ಅದನ್ನ ಪಾಲನೆ ಮಾಡ್ತೀನಿ.
ಸರಿ ಹೋಯ್ತು, ಒಬ್ರ ಮೇಲೊಬ್ರು ಆರೋಪ ಪ್ರತ್ಯಾರೋಪ ಮಾಡೋದಕ್ಕೆ ಶುರು ಮಾಡ್ಕೊಂಡೇ ಬಿಟ್ರು. ಓ ಶಾರದಾ ಮಹಾತಾಯಿ, ಇದೂ ಒಳ್ಳೇದಲ್ಲ ನಮ್ಮ ಮುಂದಿನ ಸಂತಾನಕ್ಕೆ.
ಹಾ ಹಾ ರಾಮ, ಮೇಲಿರೋ ಎಲ್ಲ ಪುಸ್ತಕನ ಮೊದಲು ನೀನು ಕೆಳಗಡೆ ತಗೊಂಡ್ ಬಂದ್ ಕೊಡು, ಆಮೇಲೆ ನಾವು ಅದರಲ್ಲಿರೋ ಜ್ಞಾನನ ಮಗು ಕೊಡ್ತೀವಿ.
ಅಯ್ಯೋ, ನಾನು ಹೇಗೆ ಕೆಳಗಿಳಿಯೋದೀಗ?
ಹೇಗ್ ಕಿರ್ಚಾಡ್ತಾ ಇದ್ದಾನೆ ಅಂದ್ರೆ ನಾವಿಲ್ಲೇನೋ ಹಬ್ಬದ ಊಟ ಮಾಡ್ತಾ ಇರೋ ಹಾಗೆ, ನೀನ್ ನೋಡಿದ್ರೆ ಯಾವ್ದೋ ಕಷ್ಟದ ಸ್ಥಿತಿಲ್ ಸಿಕ್ಕಾಕೊಂಡಾಗೆ ಆಡ್ತಾ ಇದೀಯ. ಹೆದರ್ಕೊಳ್ಬೇಡ, ಅದೂನು ನಿನ್ ಮನೇನೆ, ಆರಾಮಾಗಿರು.
ಅಯ್ಯೋ, ನಾನೀಗ ಹೇಗೆ ಕೆಳಗಿಳಿಯೋದು ಶಾರದಾ?
ಅಯ್ಯೋ, ನಮ್ಮೇಲೆ ಯಾಕೆ ಕಿರ್ಚಾಡ್ತಾ ಇದ್ದೀರಾ? ನೀವೇನು ನಮ್ಮಿಂದ ಮೇಲೆ ಸಿಕ್ಕಾಕೊಂಡಿಲ್ಲ, ಈ ಏಣಿಯಿಂದ ಸಿಕ್ಕಾಕೊಂಡಿದ್ದೀರಾ. ಮೊದ್ಲು ನೀವು ಕೆಳಗ್ ಬನ್ನಿ, ಏಣಿನ ಸರಿ ಮಾಡಿ, ಆಮೇಲೆ ಅದ್ರ ಮೇಲೆ ಕಿರ್ಚಾಡಿ. ಸರಿ, ಪುಸ್ತಕಗಳನ್ನಾದ್ರೂ ಕೆಳಗ್ ಕೊಡಿ.
ಓ
ನಿನ್ ಮಗನೂ ಪ್ರಹ್ಲಾದನ್ ತರಾನೇ ಆಗ್ತಾನೆ. <laughs> ಅಮ್ಮ.
ಅಯ್ಯೋ, ನನ್ನನ್ ಬಿಟ್ಟು ಎಲ್ಲಿ ಹೋಗ್ತಿದ್ದೀರಾ? ಅಯ್ಯೋ, ಕೇಳಿಸ್ಕೊಳ್ಳಿ. ಹಾ, ಅಯ್ಯೋ, ನಾನು ಭಗವಂತ.
ಭಕ್ತ ಪ್ರಹ್ಲಾದ,
ಸ್ವಾಮಿ.
ವರ್ಣಮಾಲಾ, ನೀವು ಪೂಜೆಯನ್ನು ಮುಂದುವರಿಸಿ. ನಮ್ಮ ಆಲೋಚನೆ ಬೇರೆಯದೇ ಇದೆ, ನಾವು ಅದರ ವಿಚಾರ ಮಾಡುತ್ತೇವೆ.
ಗುರುಗಳೇ, ಇವತ್ತು ಅಚಾನಕ್ಕಾಗಿ ಭಕ್ತ ಪ್ರಹ್ಲಾದ ನಿಮ್ಗೆ ಹೇಗ್ ನೆನ್ಪಾದ?
ಪಂಡಿತ ರಾಮಕೃಷ್ಣರ ಸಂತಾನ.
ಗುರುಗಳೇ, ಪಂಡಿತ ರಾಮಕೃಷ್ಣನಿಗೆ ಸಂತಾನವಿಲ್ಲ, ಆಗಬೇಕು. ಹಾ,
ನಮ್ಮ ತಲೆಯಲ್ಲಿ ಒಂದು ವಿಚಾರ ಹೊಳೆದಿದೆ. ನಾವು ಪಂಡಿತ ರಾಮಕೃಷ್ಣರ ಸಂತಾನಕ್ಕೆ ಯಾವ ರೀತಿ ಶಿಕ್ಷಣ ನೀಡುತ್ತೇವೆಂದರೆ, ನಾರದರು ಭಕ್ತ ಪ್ರಹ್ಲಾದನಿಗೆ ನೀಡಿದ ರೀತಿ. ಅವನು ಹುಟ್ಟುತ್ತಲೇ ನಾರಾಯಣನ ಭಕ್ತನಾಗಿ ಹುಟ್ಟುತ್ತಾನೆ.
ಗುರುಗಳೇ, ನೀವು ರಾಮಕೃಷ್ಣನ ಸಂತಾನವನ್ನು ಪ್ರಹ್ಲಾದನ ಹಾಗೆ ಪ್ರಭು ನಾರಾಯಣರ ಭಕ್ತರನ್ನಾಗಿ ಯಾಕೆ ಮಾಡ್ತೀರಾ?
ನಾರಾಯಣನ ಭಕ್ತನಲ್ಲ, ನಾವು ಸದ್ಗುರು ತಾತಾಚಾರ್ಯರ ಭಕ್ತ ಮಾಡುತ್ತೇವೆ.
ಹಾ, ನಿಮ್ಮ ಭಕ್ತನ? ಅದು ಹೇಗೆ ಗುರುಗಳೇ?
ಪ್ರೀತಿಯ ವರುಣಮಾಲ,
ಹೇಳಿ ಸ್ವಾಮಿ.
ನಾವು ಅತಿ ಸಂತುಷ್ಟರಾಗಿದ್ದೇವೆ. ಈಗ ಒಂದು ಮಾತನ್ನು ಹೇಳಿ, ನಾವು ನಿಮಗೆ ಒಂದು ಜವಾಬ್ದಾರಿಯನ್ನು ವಹಿಸಿದರೆ ನೀವು ಆ ಜವಾಬ್ದಾರಿಯನ್ನು ನಿರ್ವಹಿಸುವುದರಲ್ಲಿ ಯಶಸ್ವಿಯಾಗುವರೇ?
ಸ್ವಾಮಿ, ನಿಮ್ಮ ಇಚ್ಛೆಯೇ ನಮಗೆ ಆಜ್ಞೆ, ಮತ್ತೆ ಆಜ್ಞೆಯೇ ಆದೇಶ. ನೀವು ಆದೇಶವನ್ನು ಕೊಡಿ.
ಗಮನವಿಟ್ಟು ಕೇಳು. ಇಂದಿನಿಂದಲೇ ನೀವು ಪಂಡಿತ ರಾಮಕೃಷ್ಣರ ಮನೆಗೆ ಹೋಗಿ ಹುಟ್ಟಲಿರುವ ಸಂತಾನಕ್ಕೆ ಗರ್ಭಾವಸ್ಥೆಯಲ್ಲಿಯೇ ಪ್ರವಚನವನ್ನು ಮಾಡು, ಕಥೆಯನ್ನು ಹೇಳು.
ಖಂಡಿತವಾಗಿ ಸ್ವಾಮಿ. ಆದರೆ ಯಾವುದು? ನನಗೆ ತುಂಬಾ ಕಥೆಗಳು ಗೊತ್ತಿವೆ.
ಗುರುಮಾತೆ, ನೀವೇ ಹೇಳಿ, ಸಮಸ್ತ ವಿಜಯನಗರದಲ್ಲಿ ಇವರ ರೀತಿ ಕಥೆ ಯಾರಿಗಿದೆ?
ನಮ್ಮ ಗುರುಗಳಿಗಿಂತ ದೊಡ್ಡವರು ಮತ್ತು ಮಹಾನರು.
ನಿಜವಾದ ಮಾತು. ನಿಮ್ಮಂತಹ ಯುಗಪುರುಷರ ಜೀವನ ಕಥೆಯನ್ನು ಕೇಳಿ ಪಂಡಿತ ರಾಮಕೃಷ್ಣರ ಸಂತಾನವಂತೂ ಧನ್ಯವಾಗುತ್ತದೆ ಸ್ವಾಮಿ. ಮತ್ತೆ ಈ ಕಾರ್ಯವನ್ನು ನಾನೇ ಖುದ್ದಾಗಿ ಮಾಡುತ್ತೇನೆ.
ಹೋಗು ವರ್ಣಮಾಲ, ಪಂಡಿತ ರಾಮಕೃಷ್ಣರ ಮನೆಯ ಮೂಲೆ ಮೂಲೆಯಲ್ಲಿಯೂ ರಾಜಗುರು ತಾತಾಚಾರ್ಯರ ನಾಮ ಕೇಳುವಂತೆ ಮಾಡು. ಅದರ ಪರಿಣಾಮದಿಂದಾಗಿ ಆ ಮಗುವಿನ ಜನನವಾಗುತ್ತಿದ್ದಂತೆಯೇ ಎಲ್ಲರೂ ಹೇಳಬೇಕು, ನೋಡಿ ನೋಡಿ ನೋಡಿ, ತಾತಾಚಾರ್ಯರ ಪರಮ ಭಕ್ತ ಹುಟ್ಟಿದ್ದಾನೆಂದು.
ಆಗಲಿ ಸ್ವಾಮಿ.
ಪಂಡಿತ ರಾಮಕೃಷ್ಣ ಪ್ರಪಂಚದ ಮೊದಲನೇ ವ್ಯಕ್ತಿಯಾಗುತ್ತಾನೆ. ಯಾವ ರೀತಿ ಅಂದರೆ, ತನ್ನ ಶತ್ರುವನ್ನೇ ತನ್ನ ಸಂತಾನವಾಗಿ ಪಡೆಯುವ ಸೌಭಾಗ್ಯವಂತನಾಗಿ.
ಅಯ್ಯೋ ಭಗವಂತ, ಎಂಥ ದಯನೀಯ ಸ್ಥಿತಿ ಬಂದ್ಬಿಡ್ತಲ್ಲ ನನ್ಗೆ ನನ್ ಮನೆಯಲ್ಲೇ. ಅಯ್ಯೋ ಅಮ್ಮೇಶ್ವರಿ, ಅಮ್ಮ, ಶಾರದಾ, ಓ ಗುಂಡಪ್ಪ, ಯಾರಾದ್ರೂ ಬನ್ನಿ. ಹೋಯ್, ಏನೋ ಇದು?
ನಿನ್ನ ಸಹಾಯ.
ಅಯ್ಯೋ ತರ್ಲೆ, ಇದರಿಂದ ಹೇಗ್ ಕೆಳಗಿಳಿಯೋದು?
ಲಾಮಾ, ಇದೇನು ಕೆಳಗಿಳಿಯೋದಿಕ್ಕಲ್ಲ, ಅಲ್ಲೇ ಮಲ್ಗೋದಿಕ್ ಕೊಟ್ಟಿಲ್ಲೋದು. ಎಲ್ಲಿವಲ್ಗೋ ನಿನ್ ಕೆಳಗಿಳಿಯೋದಿಕ್ ಉಪಾಯ ಸಿಗೋದಿಲ್ವೋ ಅಲ್ಲಿವಲ್ಗೋ ಅಲ್ಲೇ ಮಲ್ಕೋ. ಎಲ್ಲೆಲ್ಗೂ ಹಿಂಸೆ ಕೊಲ್ಬೇಲ ಲಾಮಾ.
ಸುಮ್ನೆ ತೊಂದರೆ ಕೊಡ್ಬೇಡ. ನಾನೇನಾದ್ರೂ ಕೆಳಗಿಳಕ್ ಬಂದ್ರೆ ನೀನ್ ಮೇಲ್ ಹೊಟ್ಟೋಗ್ತೀಯ. ನಿನ್ನ ಯಾರು ಉಳ್ಸಕ್ಕಾಗಲ್ಲ ನನ್ನ ಕೈಯಿಂದ.
ಈ ಸಂಸ್ಕಾರ ಕೊಲ್ತೀಯ ನಿನ್ ಸಂತಾನಕ್ಕೆ ಹಿಂಸೆ ಮಾಡೋದು? ಛೀ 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 ಲಾಮಾ, ಛೀ.
ಹಾ ಹಾ, ಸರಿ ಸರಿ, ಅರ್ಥ ಆಯ್ತು. ಹಾ, ಕೇಳಿಸ್ಕೋ ಗುಂಡಪ್ಪ, ನೋಡು, ಈಗ ನಿನ್ನ ಸ್ನೇಹಿತನ ಉಳ್ಸೋದಕ್ಕೆ ಒಳ್ಳೆ ಸಮಯ. ಕೇಳಿಸ್ಕೋ, ಅಲ್ಲಿ ಹೋಗ್ ನೋಡು, ಅಲ್ಲಿ ಇಬ್ರು ಮಹಿಳೆಯರು ನನಗಾಗೋ ಸಂತಾನದ ಭವಿಷ್ಯವನ್ನ ಏನ್ ಮಾಡ್ತಿದ್ದಾರೆ ಅಂತ. ಬೇಗ ಹೋಗು.
ಲಾಮಾ, ಇಬ್ಲು ಅಲ್ಲ, ಮೂಲ್ ಮಹಿಳೆಯಲು.
ಮೂರನೇವ್ರು ಯಾರು?
ಗುಲುಮಾತೆ.
ಏನೋ?
ಶಾರದಾ, ಇಷ್ಟೊಂದು ಪುಸ್ತಕಗಳು?
ಹಾ, ಪುಸ್ತಕನೇ ಅದು. ರಾಮ ನಮ್ಗೆ ಹೇಳ್ದ ಈ ಸಮಯದಲ್ಲಿ ನಾವು ಒಳ್ಳೆ ಸಾಂಗತ್ಯದಲ್ಲಿರ್ಬೇಕು ಅಂತ. ಅದಕ್ಕೆ ನಾವೆಲ್ಲ ಪುಸ್ತಕನೂ ತಗೊಂಡ್ ಬಂದ್ ಇಟ್ಕೊಂಡಿದೀವಿ. ಇದಕ್ಕಿಂತ ಒಳ್ಳೆ ಸಾಂಗತ್ಯ ಏನಾಗಕ್ ಸಾಧ್ಯ?
ನಾನು ಕೂಡ ಇಲ್ಲಿ ಭಗವಂತನ ಕಥೆಗಳನ್ನು ಹೇಳಲು ಬಂದಿದ್ದೇನೆ.
ಹೌದಾ? ಯಾವ ದೇವ್ರದ್ದು?
ಶ್ರೀ ಸದ್ಗುರು ತಾತಾಚಾರ್ಯರವರದ್ದು.
ಏನಾಯ್ತು ಶಾರದಾ?
ಒದ್ದಂಗಾಯ್ತು. ಯಾಕೋ ಈ ಮಾತು ಮಗುಗಿಷ್ಟ ಇಲ್ಲ ಅನ್ಸುತ್ತೆ.
ಶಾರದಾ, ನಂಗೇನ್ ಅನಿಸ್ತಿದೆ ಅಂದ್ರೆ ಈ ತುಂಟ ನಮ್ಮ ಸ್ವಾಮಿಗಳ ಹೆಸರನ್ನ ಕೇಳಿ ಉತ್ತೇಜಿತನಾದ ಅಂತ. ಆಗಲೇಬೇಕಲ್ಲವೇ, ನಮ್ಮ ಸ್ವಾಮಿಗಳು ಅವತಾರ ಪುರುಷರು.
ಮತ್ತೆ ಒದ್ದಂಗಾಯ್ತು. ಏನೋ ಸಮಸ್ಯೆ ಇದೆ.
ಸಮಸ್ಯೆ?
ಅಂದ್ರೆ ನಮ್ಮ ಮಾತಿನ ಅರ್ಥ ನಿಮ್ ಗಂಡನ್ನ ನೀವೇ ಹೊಗಳ್ಕೊಳ್ತಾ ಇರೋದು ಅಷ್ಟೊಂದ್ ಚೆನ್ನಾಗಿರಲ್ಲ ಅನ್ಸುತ್ತೆ. ಇದು ನಮ್ಮನ್ನ ನಾವೇ ಹೊಗಳ್ಕೊಂಡಂಗಾಗತ್ತೆ. ಅದು ಒಳ್ಳೆ ಸಂಸ್ಕಾರ ಅಲ್ಲ ಅನ್ಸುತ್ತೆ.
ಅಯ್ಯೋ, ಈಗ ಬದುಕುತ್ತು ಲಾಮನ್ ಸಂತಾನ.
ಹಾಗಿದ್ರೆ ಶಾರದಾ, ನಿಂಗೆ ಯಾವ ಕತೆ ಹೇಳಿ?
ನಮ್ಗೆ ಯಾವ್ದ್ರ ಬಗ್ಗೆ ಗೊತ್ತಿಲ್ವೋ ಆ ವಿಷಯನ, ಹೊಸ ವಿಷಯ. ನಾವ್ ಕೇಳ್ಪಟ್ವಿ, ಮಹಾರಾಣಿ ತಿರುಮಲಾಂಬ ಮತ್ತು ಮಹಾರಾಣಿ ಚಿನ್ನಾದೇವಿ ಮಧ್ಯೆ ಏನೋ ಸ್ವಲ್ಪ ಇರಿಸ್ಮುರುಸಿದ್ಯಂತಲ್ಲ.
ಇಲ್ಲ ಇಲ್ಲ ಇಲ್ಲ, ನಂಗೊತ್ತಿರೋ ಹಾಗೆ ಎಲ್ಲವೂ ಸರಿಯಾಗಿದೆ.
ಏನಾದ್ರೂ ಈ ಥರ ವಿಷಯ ಇರಬಹುದಲ್ಲ?
ಶಿವ ಶಿವ ಶಿವ, ಶಾರದಾ, ಇಂಥ ಸಮಯದಲ್ಲಿ ಈ ತರಹದ ಮಾತುಗಳನ್ನಾಡೋದು ನಿನ್ನ ಸಂತಾನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ.
ಅದೇನಂದ್ರೆ, ಎಷ್ಟು ದಿನಗಳಿಂದ ನಾವು ಯಾರ ಬಗ್ಗೆನೂ ಚಾಡಿ ಹೇಳಿಲ್ಲ, ಯಾವ ಗಾಳಿ ಮಾತನ್ನೂ ಕೇಳಿಲ್ಲ. ಇದೇ ಕಾರಣಕ್ಕೆ ನಮ್ಗೆ ಊಟನೂ ಸೇರ್ತಾ ಇಲ್ಲ, ನಿದ್ದೆನೂ ಬರ್ತಾ ಇಲ್ಲ. ಅಂದ್ರೆ ನಮ್ ಹೊಟ್ಟೆಲ್ ಬೆಳೀತಾ ಇರೋ ಮಗುಗೆ ಇದು ಸರಿ ಅಲ್ಲ ಅಲ್ವಾ? ಆದ್ರೆ ಹೇಳೋದಕ್ಕೆ ನಿಮ್ ಹತ್ರ ನಿಮ್ ವ್ಯಥೆ, ಗುರುಗಳ ಕಥೆ ಬಿಟ್ಟು ಬೇರೆ ಏನೂ ಹೇಳೋದಕ್ಕಿಲ್ಲ ಅನ್ಸುತ್ತೆ.
ಇದೆಯಲ್ಲ, ನನ್ಗೊಂದು ದೆವ್ವದ ಕತೆ ಗೊತ್ತಿದೆ.
ದೇವದ್ ಕಥೆನಾ?
ನಾನ್ ಚಿಕ್ಕವಳಿದ್ದಾಗ ನನ್ನ ಅಜ್ಜಿ ನನಗೊಂದು ಕತೆ ಹೇಳಿದ್ರು.
ಲಾಮಾ ಲಾಮಾನೇ ಸಿಕ್ಕಾಕೊಂಡಿದ್ದಾನೆ.
ಮತ್ತೆ ಆ ದೆವ್ವ ಬಿಳಿ ವಸ್ತ್ರವನ್ನ ಹಾಕೊಂಡು ಮನೆ ಒಳಗ್ ಬರುತ್ತೆ. ಮತ್ತೆ ಅದ್ರ ಮೂಗ್ ಹೇಗಿತ್ತು ಅಂದ್ರೆ,
ಮೂಗನ್ನ ಕತ್ತರಿಸಿ ಶೂರ್ಪನಖಿಗ್ ಬುದ್ಧಿ ಕಳ್ಸಿದ್ನಾ ಲಕ್ಷ್ಮಣ? ಶ್ರೀರಾಮ ಏನಾದ್ರೂ ಮಾಡೋಕ್ಕೂ ಮುಂಚೆನೆ ಲಕ್ಷ್ಮಣನೇ ಮೂಗ್ ಕತ್ತರಿಸ್ಬಿಟ್ನಾ? ಹೇಳಿ ಶ್ರೀರಾಮಚಂದ್ರ ಪ್ರಭುಗಳಿಗೆ ಜಯ
ಜಯವಾಗಲಿ.
ನೀವು ಈಗ ರಾಮನ ಕಥೆ ಹೇಳಿದ್ರಿ, ಈಗ ನಾನು ತುಂಟ ಕೃಷ್ಣನ್ ಕಥೆ ಹೇಳ್ತೀನಿ.
ಆ ತುಂಟ ಕೃಷ್ಣನ ಕತೆಯೇ?
ಅದೇನು ಅಂದ್ರೆ, ಮಕ್ಳು ಸ್ವಲ್ಪ ತುಂಟತನ ಗಲಾಟೆ ಮಾಡಿದ್ರೇನೆ ಚೆನ್ನಾಗಿರುತ್ತೆ, ಬಾಲಗೋಪಾಲನ್ ಥರ.
ಬಾಲಗೋಪಾಲನ್ ತುಂತನದ್ ಕತೆ. ಈ ಸಂತಾನ ಏನೇನ್ ಕಲಿಯುತ್ತೋ.
ಇಲ್ಲ ಇಲ್ಲ, ನಾವು
ಮಹಾರಾಜರೇ, ಏನಾಯ್ತು? ಗಾಬರಿ ಏಕಾದಿರಿ?
ಒಂದು ಭಯಾನಕ ಕನಸನ್ನು ಕಂಡೆವು.
ಏನದು?
ಮಹಾರಾಣಿ ತಿರುಮಲಾಂಬೆ.
ಮಹಾರಾಜರೇ, ರಾಣಿ ತಿರುಮಲಾಂಬ ಅವರ ಬಗ್ಗೆ ನೀವೇ ಹೀಗೆ ಭಯಾನಕವಾಗಿ ವಿಚಾರ ಮಾಡಿದರೆ ವಿಜಯನಗರದ ಪ್ರಜೆಗಳು ಇನ್ನೇನು ವಿಚಾರ ಮಾಡುವರು?
ಚಿನ್ನಾಂಬೆಯವರೇ, ತಿರುಮಲಾಂಬೆಯವರು ಭಯಾನಕವೆಂದು ನಾವು ಹೇಳುತ್ತಿಲ್ಲ. ನಮ್ಮ ಕನಸಿನಲ್ಲಿ ಅವರು ಮಾಡಿದ್ದನ್ನು ನೋಡಿದಾಗ ಅದು ಅತ್ಯಂತ ಭಯಾನಕವೆನಿಸಿತು.
ಮಹಾರಾಜರೇ, ಕನಸಿನಲ್ಲಿ ಅಂಥದ್ದೇನು ನೋಡಿದಿರಿ?
ನಾವು ಅವರ ಕೈಯನ್ನು ನೋಡಿದೆವು. ಕೈಯಲ್ಲಿ ಬಟ್ಟಲಿತ್ತು ಹಾಗೂ ಆ ಬಟ್ಟಲಲ್ಲಿ ರಕ್ತವಿತ್ತು ಮಹಾರಾಣಿ.
ಅಯ್ಯೋ, ರಕ್ತವೇ!
ಹೌದು, ನಾವು ನಮ್ಮ ರಕ್ತ ಕಂಡೆವು.
ಮಹಾರಾಜರೇ,
ರಕ್ತವಿತ್ತು, ರಕ್ತವಲ್ಲ, ರಕ್ತದ ಬಣ್ಣದ ಕಷಾಯವಿತ್ತು.
ಹಾ ಹಾ ಹಾ
ಅವರು ಹೋಗಿ ಅದನ್ನು, ಆ ಕಷಾಯವನ್ನು ಶಾರದಾ ಅವರಿಗೆ ಕುಡಿಸುತ್ತಿದ್ದರು. ಏನಾಯಿತು? ನಿಮ್ಮ ಪ್ರತಿಕ್ರಿಯೆಯನ್ನು ನೋಡುತ್ತಿದ್ದರೆ ನಮ್ಮ ಸ್ವಪ್ನ ಸತ್ಯವಾದಂತಿದೆ.
ಮಹಾರಾಜರೇ, ಇನ್ನೂ ಆಗಿಲ್ಲ, ಆದರೆ ಇನ್ನೇನೂ ಆಗಲಿದೆ.
ಏನು
ತಿರುಮಲಾಂಬ ಅವರು ಶಾರದಾದೇವಿಗೆ ಕಷಾಯ ಮಾಡುತ್ತಿದ್ದಾರೆ.
ಏನು?
ಈಗಾಗಲೇ ತೆಗೆದುಕೊಂಡು ಹೋಗಿರಬಹುದೇನೋ. ಮಹಾರಾಜರೇ, ನೀವು ಶಾಂತರಾಗಿರಿ, ನಾವು ಹೋಗಿ ತಡೆಯುತ್ತೇವೆ.
ಇಲ್ಲಿ ಕೇಳಿ,
ಹೇಳಿ ಮಹಾರಾಜರೇ.
ಗಮನವಿಡಿ, ಮಗುವಿಗೆ ತೊಂದರೆಯಾಗಬಾರದು.
ಸರಿ ಮಹಾರಾಜರೇ, ನೀವು ನಿಶ್ಚಿಂತರಾಗಿರಿ.
ಒಂದಿನ ಗೋಪಿಕೆಯರೆಲ್ಲ ನದಿ ದಡದಲ್ಲಿ ಸ್ನಾನ ಮಾಡ್ತಾ ಇದ್ರು. ಕೃಷ್ಣ ಅವರ ವಸ್ತ್ರಾಪಹರಣ ಮಾಡ್ದ. ನಂತ್ರ ನದಿ ದಡದಲ್ಲಿರೋ ಒಂದ್ ಮರಾನ ಹತ್ಬಿಟ್ಟು ಅದ್ರ ಮೇಲ್ ಕೂತ್ಕೊಂಡ್ಬಿಟ್ಟ. ಅಮ್ಮ, ನಿಮ್ಮ ತುಂಟ ಕೃಷ್ಣನ ಕಥೆ ಕೇಳಿ ಇವನೂ ತುಂಟ ಆಗ್ಬಿಟ್ಟ ಅನ್ಸುತ್ತೆ. ಮೊದ್ಲು ಬರೀ ಒದಿತಾ ಇದ್ದ, ಈಗ ನೋಡಿದ್ರೆ ಕುಣಿತಾ ಇದ್ದಾನೆ. ಇದರ ಅರ್ಥ ಏನು ಅಂದ್ರೆ, ನೀವೆಲ್ಲ ಬರೀ ಕಥೆ ಕೇಳ್ತಾ ಇದ್ದೀರಾ, ಆದ್ರೆ ಇವನು ಕಥೆ ಕೇಳೋದ್ರ ಜೊತೆಗೆ ಅದ್ರ ಆನಂದನೂ ಪಡೀತಾ ಇದ್ದಾನೆ. ಮುಂದೆ ಏನಾಯ್ತು ಅಂತ ಹೇಳ್ತೀನಿ ಕೇಳು. ಗೋಪಿಕೆಯರೆಲ್ಲ ಸೇರಿ ಕೃಷ್ಣನ್ ಮೇಲೆ ತಮ್ಮ ದೂರನ್ನ ನಂದರಾಜ ಮತ್ತು ಯಶೋಧ ಮಾತೆಗೆ ಹೇಳೋಕ್ಕೂ ಮುಂಚೆ ಕೃಷ್ಣ ತನ್ನ ಕೊಳಲಿನ ನಾದದಿಂದ ಎಲ್ಲಾ ಗೋಪಿಕೆಯರ್ನ ಮೋಡಿ ಮಾಡ್ತಾ ಇದ್ದ. ಕೃಷ್ಣನ ಕೊಳಲಿನ ನಾದದಿಂದ ಎಲ್ಲಾ ಗೋಪಿಕೆಯರು ಎಷ್ಟು ಸಮ್ಮೋಹನವಾಗ್ತಿದ್ರು ಅಂದ್ರೆ ಎಲ್ರೂ ಅವನ ಹತ್ರ ಓಡೋಡಿ ಬರ್ತಾ ಇದ್ರು. ಹೇಗೆ ರಾಣಿ ಚಿನ್ನಾದೇವಿಯವ್ರು ಬರ್ತಾ ಇದ್ದಾರೋ ಹಾಗೆ.
ಪ್ರಣಾಮಗಳು.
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 ಈ ತಾನ್ಪುರ ಯಾರಿಗೆ?
ಶಾರದಾ, ಮಗುವಿನ ಮನರಂಜನೆಗಾಗಿ ಇದನ್ನು ತಂದಿದ್ದೇನೆ. ಸಂಗೀತಕ್ಕಿಂತ ಉತ್ತಮ ಮನೋರಂಜನೆ ಇನ್ನೇನಿದೆ? ಅಲ್ಲದೆ ನಿಮ್ಮ ಮಗುವಿಗೆ ಶಾಸ್ತ್ರೀಯ ಸಂಗೀತದ ಪಾಠವನ್ನು ಸ್ವತಃ ನಾವೇ ಮಾಡುತ್ತೇವೆ.
ಸಾ ರೇ ಗ ಮ ಪ ದ ನಿ ಸಾ ಗ ಮ ಆ
ಅರೆ, ಮಹಾರಾಣಿ ತಿರುಮಲಾಂಬದೇವಿಯವರು ಬಂದ್ರು. ಪ್ರಣಾಮಗಳು.
ಪ್ರಣಾಮಗಳು.
ಮಹಾರಾಣಿ ತಿರುಮಲಾಂಬದೇವಿಯವರೇ, ನೀವು ಇಲ್ಲಿ?
ನಾನಂತೂ ಇಲ್ಲಿ ಬರ್ಲೇಬೇಕಿತ್ತು. ಪ್ರತಿಯೊಬ್ರು ಮಗುವಿನ ಮಾನಸಿಕ ಆರೋಗ್ಯದ ಬಗ್ಗೆ ವಿಚಾರ ಮಾಡ್ತಾರೆ. ಶಾರೀರಿಕ ಆರೋಗ್ಯದ ಬಗ್ಗೆನೂ ಯಾರಾದ್ರೂ ಒಬ್ರು ವಿಚಾರ ಮಾಡ್ಲೇಬೇಕಲ್ವಾ?
ಯಾರಿಗೆ?
ನಾನೇ, ಇನ್ಯಾರು? ಹಾ, ಅದಕ್ಕಾಗಿ ನಾನ್ ತಗೊಂಡ್ ಬಂದಿದ್ದೀನಿ. ಪಾಲಕ್ಷಂ ಅವಾಮಕ್ಷಂ ಅವಾಮುಖಂ ಅವಾಂ ದಂತಂ ಅವಾಂ ಜೀವಂ ಅವಾಂ ಕಂಠಂ ಶಕ್ತಿವರ್ಧಕ ಕಷಾಯ. ಇದನ್ನ ಖುದ್ದಾಗಿ ನಾನೇ ನನ್ನ ಕೈಯಿಂದ ಮಾಡಿರೋದು.
ಏನೋ ಏನೋ ಏನ್ ಹೇಳ್ತಿದ್ಯಾ?
ಮಹಾಲಲ್ಲಿ ತಿರುಮಲಾಂಬ ದೇವಿಯವಳು ಅಲ್ಲಿ ಕಸಾಯ ತಂದಿದ್ದಾಳೆ.
ಇಲ್ಲ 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 ಇಲ್ಲ. ಅಯ್ಯೋ, ಏನಾದ್ರೂ ಅನರ್ಥ ಆಗೋ ಮೊದಲು ನನ್ನ ಕೆಳಗಿಳಿಸೋ ವ್ಯವಸ್ಥೆ ಮಾಡು.
ಲವ ಲವ, ತಗೋ ತಗೋ ಈ ಬತ್ತೆ ತಗೋ. ಆ ಆ ಆ
ಹಾ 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 ಹಾ, ಕೆಳಗಿಡ್ಕೋ ಹಿಡ್ಕೋ.
ಹಾ, ಇಲ್ಲಿ ಇಲ್ಲಿ ಇಲ್ಲಮ್ಮ, ಇಲ್ಲಿ ಕೆಳಗಿಲಿ.
ಇಲ್ಲ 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 ಇಲ್ಲ, ಬೇಡ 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 ಬೇಡ. ಅಯ್ಯೋ ನೋಡು ಗುಂಡಪ್ಪ, ಈ ಮಹಿಳೆಯರ ಸಂಘದ ಮುಂದೆ ಒಬ್ಬ ಪುರುಷನ ಹಾಗೆ ಹೋಗಿ ನಿಂತ್ಕೋ. ನಾನು ಹೇಗಾದ್ರೂ ಮಾಡಿ ಕೆಳಗಿಳಿದು ಬರ್ತೀನಿ. ನೀನ್ ಹೋಗು, ನೀನ್ ಹೋಗು.
ಶಾರದಾ, ಇದನ್ನ ನೀನು ಹೇಗೆ ಕಾಪಾಡ್ಕೋಬೇಕು ಅಂದ್ರೆ ಈಶ್ವರ ತನ್ನ ಜಟೆಯಲ್ಲಿ ಗಂಗೆಯನ್ನ ಕಾಪಾಡಿಕೊಂಡ ಹಾಗೆ. ತಗೋ, ಈ ಕಷಾಯವನ್ನ ಕುಡಿ ನೀನು.
ಬೇಡ ಮಹಾರಾಣಿಯವರೇ, ಶಾರದಾ ಈ ಕಷಾಯ ಕುಡಿಯಲು ಸಾಧ್ಯವಿಲ್ಲ.
ಯಾಕೆ?
ಇವರಿಗೆ ಬೆಳಗ್ಗೆಯಿಂದ ವಾಂತಿಯಾಗುತ್ತಿದೆ.
ಹಾ ಹಾ ಹಾ, ಇವತ್ ಬೆಳಗ್ಗೆಯಿಂದ ಅಲ್ಲ, ನಿನ್ನೆ ರಾತ್ರಿಯಿಂದನೇ ವಾಂತಿ ಆಗ್ತಾ ಇದೆ.
ನಿನ್ನೆ ರಾತ್ರಿಯಿಂದ ವಾಂತಿ ಆಗ್ತಿದ್ಯಾ? ಹಾಗಿದ್ರೆ ಅವಶ್ಯವಾಗಿ ಈ ಕಷಾಯವನ್ನ ಕುಡಿಲೇಬೇಕು. ತಗೋ ಶಾರದಾ, ಈ ಕಷಾಯವನ್ನ ಕುಡಿ.
ಬೇಡ,
ಏನ್ ಮಾಡ್ಲಿ, ಹೇಗ್ ಮಾಡ್ಲಿ? ಅಮ್ಮ ಶಾರದಾ ಇಂದ ಇಲ್ಲೇ ಸಿಕ್ಕಾಕೊಳ್ಳೋ ಹಾಗಾಯ್ತಲ್ಲ.
ಅಯ್ಯೋ, ನಿನ್ನ ಮಗುವಿನ ಬಗ್ಗೆ ಯೋಚನೆ ಮಾಡು.
ಮಗುನ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ.
ಇದನ್ ಕುಡಿಯೋದ್ರಿಂದ ವಾಂತಿ ನಿಂತೋಗ್ಬಿಡುತ್ತೆ. ತಗೋ ಕುಡಿ.
ಇದು ನನ್ನ ಸಂತಾನದ ಭವಿಷ್ಯದ ಪ್ರಶ್ನೆ. ನಾನೇನಾದ್ರೂ ಮಾಡ್ಲೇಬೇಕು. ಹಾ, Rama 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 Rama.
ದೇವರ ದಯೆಯಿಂದ ನನ್ನ ಪರಿಶ್ರಮ ಸಫಲವಾಯಿತು. ಕೆಲಸ ಮಾಡ್ತಿದೆ.
ಕೆಲಸ ಮಾಡ್ತಿದೆ ಅಂದ್ರೆ ಅದೇ ಸಮಸ್ಯೆ. ಶಾರದಾ, ಏನಾಯ್ತು ಶಾರದಾ?
ಮಹಾರಾಣಿ ಚಿನ್ನದೇವಿ, ನನ್ನ ಕಾಪಾಡಿ.
ಶಾರದಾ, ಏನೂ ಆಗಿಲ್ಲ ತಾನೇ? ನೀರ್ ತಗೊಂಬಾ. ಶಾರದಾ, ಓ ಶಾರದಾ.
ಹೇ ಭಗವಂತ, ನಿನಗೆ ಕೋಟಿ ಕೋಟಿ ಧನ್ಯವಾದಗಳು. ಶಾರದಾ ಸುರಕ್ಷಿತವಾಗಿದ್ದಾಳೆ.
ನಾನು ನಾಳೆ ಮತ್ತೆ ಬರ್ತೀನಿ ಕತೆ ಹೇಳೋದಕ್ಕೆ.
ಹಾ,
ನಾವು ನಾಳೆ ಬರುತ್ತೇವೆ ಶಾರದಾಗೆ ಭಾಗವತವನ್ನು ಹೇಳಲು. ಹಾ,
ನಾವು ನಾಳೆ ಬರುತ್ತೇವೆ. ಬಾಲ್ಸೀರ, ಅವಂ ತೊಡ್ಡಿ, ಅವಂ ಹಡ್ಡಿ, ಶಕ್ತಿವರ್ಧಕ ಕಷಾಯದೊಂದಿಗೆ. ನಾವೀಗ ಹೊರಡುತ್ತೇವೆ.
ಹಾ ಹಾ ಹಾ. ಎಲ್ಲಾ ಪುಸ್ತಕಗಳಿವೆ, ಆದರೆ ಒಂದಿಲ್ಲ.
ಯಾವ ಪುಸ್ತಕ ಲಾಮ?
ನನಗೆ ಇಷ್ಟವಾದ ಪುಸ್ತಕ ಗುಂಡಪ್ಪ. ನನ್ನ ಸಂತಾನ ಇಂದಿನ ಯುಗದಲ್ಲಿ ಜನ್ಮ ತಾಳುತ್ತಿದೆ. ಎಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ಪರೀಕ್ಷೆಗಳೇ ಇರುತ್ತವೆ. ಇಂಥ ಸ್ಥಿತಿಯನ್ನು ಎದುರಿಸಲು ರಾಮಾಯಣ ಹಾಗೂ ಮಹಾಭಾರತದ ಗ್ರಂಥದ ಜೊತೆ ನನಗೆ ಇಷ್ಟವಾದ ಪುಸ್ತಕದ ಜ್ಞಾನವು ಅನಿವಾರ್ಯವಾಗಿದೆ. ಅದಕ್ಕಾಗಿ ನಾನೇ ನನ್ನ ಸಂತಾನಕ್ಕೆ ನನ್ನ ಅನುಭವದ ಕಥೆಗಳನ್ನೇ ಹೇಳಿ ಈಗಿನಿಂದಲೇ ಅದಕ್ಕೆ ಶಿಕ್ಷಣವನ್ನ ನೀಡಬೇಕು.
ಒಬ್ಳು ದೆವ್ವದ್ ಕತೆ, ಇನ್ನೊಬ್ಳು ತುಂತನದ್ ಕತೆ ಹೇಳ್ತಿದ್ದಾಳೆ, ಇನ್ನೊಬ್ಳು ಕೆಟ್ಟದಾಗ ಆಳ್ತಿದ್ದಾಳೆ. ಈಗ ಲಾಮಾನು ಕೂಡ ತನ್ ಬುದ್ಧಿವಾದ ಹೇಳೋದಕ್ ಸುಲು ಮಾಡಿದ್ದಾನೆ. ಮತ್ತೆ ಮಹಾಲಾನೆ ತಿರುಮಲಾಂಬ ಅವಳ ಪಾನ್ಕ. ಇವಾಗಂತೂ ಪ್ರಭು ಲಾಮಂಗೆ ಗೊತ್ತು ಏನಾಗುತ್ತೋ ಲಾಮನ್ ಮುಂದ್ಬಲೋ ಸಂತಾನ. ಬಿದಿ ಏನೋ ಆಗುತ್ತೆ, ಅದ್ ಬಂದಾಗ ಗೊತ್ತಾಗೇ ಗೊತ್ತಾಗತ್ತೆ.
ಅಬ್ಬಾ, ನಾನೀ ಭೂಮಿಗ್ ಬಂದೇ ಬಿಟ್ಟೆ. ನಾನು ಸ್ವರ್ಗದಲ್ಲಿ ಅಪ್ಸರೆಯರ್ ಜೊತೆ ಕುಣ್ದಾಡ್ತಿದ್ದೆ. ಈಗಿಲ್ ಬಂದ್ಮೇಲೆ ಏನೇನ್ ಕಷ್ಟ ಪಡ್ಬೇಕೋ ಏನೋ. ನಾವ್ ಮಾಡಿದ್ ಕರ್ಮನ ಅನ್ಭವಿಸ್ಲೇಬೇಕಲ್ವಾ? ಅಲ್ಲ್ಯಾಕ್ ನಿಂತ್ಕೊಂಡಿದ್ಯಾ? ಇಲ್ಬಾ? ನಿಂಗೆ ಹೇಳ್ತಾ ಇರೋದು. ಏನಾಯ್ತು? ಲಡ್ಡು ತರ ತಿರುಗ್ತಾ ಇದ್ದೀರಾ? ನನ್ ಧ್ವನಿ ಕೇಳಿ ನಾನ್ ಎಲ್ಲಿದ್ದೀನೋ ಹುಡ್ಕೊಂಡ್ ಬನ್ನಿ ನೋಡೋಣ. ಹುಡ್ಕೊಂಡು ಬನ್ನಿ ಅಂದೆ. ಅಯ್ಯಯ್ಯೋ, ದೂರದಿಂದಾನೇ ನೋಡ್ತಾ ಇದ್ದೀರಾ, ಹತ್ರ ಬನ್ನಿ. ನನ್ ಈ ಚಂದ ನೋಡಿ ಬೆರ್ಗಾದ್ರಾ? ನಿಮ್ ಮುಖ ನೋಡಿದ್ರೇನೆ ಅನ್ಸ್ತಾ ಇದೆ ನಿಮ್ಗೆಲ್ಲ ನನ್ನ ನೋಡಿ ತುಂಬಾ ಖುಷಿ ಆಯ್ತು ಅಂತ. ನಿಮ್ಗೆಲ್ಲ ತುಂಬಾ ಖುಷಿ ಆಗಿದೆ ಅಲ್ವಾ? ನನ್ನ ಯಾರು ಅನ್ಕೊಂಡಿದ್ದೀರಾ? ಯಾರು ಅಂತ ನಿಮಗ್ ನಿಜವಾಗ್ಲೂ ಗೊತ್ತಾಗ್ಲಿಲ್ವಾ? ನಾನೇ ಪಂಡಿತ ರಾಮಕೃಷ್ಣನ ಮಗ.
ತೆನಾಲಿ.